ಕಟ್ಟುಸಾರು ಮಾಡೋದು ಹೇಗೆ ಅಂತ ಇಷ್ಟೇ ಐಟಮ್ ರೆಡಿ ಮಾಡ್ಕೊಂಡಿರೋದು. ಪೊಂಗಲ್ ಪ್ರೀಮಿಕ್ಸ್ ಒಂದು ಅರ್ಧ ಲೋಟ ಪುಟ್ಟ ಲೋಟದಲ್ಲಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಕೊನೆಯಲ್ಲಿ ಹಾಕಲಿಕ್ಕೆ, ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟೇ. ಈ ಮಿಕ್ಸನ್ನು ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಪ್ರೀಮಿಕ್ಸ್ ಹಾಕಿದ್ದೀನಿ. ಇದನ್ನ ಇದಾದ ನಂತರ ಅದೇ ಪ್ರೀಮಿಕ್ಸ್ ಹಾಕಿದ ಲೋಟ ಅರ್ಧ ಹಾಕಿದ್ದೀನಿ ಅಷ್ಟೇ. ಈಗ ಇದ್ರಲ್ಲಿ ಮೂರು ಲೋಟ ನೀರು ಹಾಕ್ತೀನಿ. ಒಂದು, ಎರಡು, ಮೂರು. ಇನ್ನೊಂಚೂರು ಸಾರು ಜಾಸ್ತಿ ಮಾಡ್ಬೋದು, ತೊಂದರೆ ಇಲ್ಲ. ಸೊ ನಾಲ್ಕು ಲೋಟ ನೀರು ಹಾಕ್ತಾ ಇದ್ದೀನಿ. ಎಲ್ಲ ಅದರೊಳಗಡೆ ಇರೋದ್ರಿಂದ ಬೇರೆ ಏನೂ ಹಾಕೋದು ಬೇಡ, ಬರೀ ಉಪ್ಪು ಮಾತ್ರ ಹಾಕಿದರೆ ಸಾಕು. ಉಪ್ಪು ಒಂದು ಚಮಚೆಯಷ್ಟು ಹಾಕ್ತಾ ಇದ್ದೀನಿ ಈಗ ಅದಕ್ಕೆ. ಈಗ ನಾನು ಉಪ್ಪಿನ ಉಪ್ಪು ಸರಿ ಇದೆಯಾ ಅಂತ ಒಂದು ನೋಡಿಬಿಟ್ಟು ಆಮೇಲೆ ಕ್ಲೋಸ್ ಮಾಡಿ ಲಿಡ್ಡನ್ನು ಕುಕ್ಕರ್ ಕೂಗಿಸ್ಕೊಂಡು ಕೊನೆಗೆ ಈ ಕೊತ್ತಂಬರಿ ಸೊಪ್ಪು ನಿಂಬೆಹಣ್ಣು ಹಾಕ್ತೀನಿ. ಈಗ ಹಸಿಮೆಣಸು ಹಾಕ್ತಾ ಇದ್ದೀನಿ. ಖಾರ ಕಡಿಮೆ ಆಗ್ಬೋದು, ಅದಕ್ಕೆ ನಾನು ಹಾಕಿರೋದು ಬರೀ ಕಾಳುಮೆಣಸು. ಎರಡು ಹಸಿಮೆಣಸನ್ನ ಹಾಗೆ ಹಾಕಿದೆ. ಉಪ್ಪು ಸರಿ ಇದೆಯಾ ಅಂತ ನೀರನ್ನು ಒಂಚೂರು ಚೆಕ್ ಮಾಡ್ತಾ ಇದ್ದೀನಿ. ಉಪ್ಪು ಇನ್ನೂ ಚೂರು ಬೇಕಾಗತ್ತೆ ಅಷ್ಟೇ. ಈಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದೆ. ಕರ್ರಿ ಸೆಟ್ಟಿಂಗ್ಸ್ ಇಟ್ಟು ಅದು ತೌಸಂಡ್ ಹಂಡ್ರೆಡ್ ಇದೆ. ಪ್ರೆಷರ್ ಕುಕ್ಕರ್ ಇಟ್ಟರು ಅದು ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಹಾಗೆ ಬಿಡ್ತಾ ಇದ್ದೀನಿ. ತೌಸಂಡ್ ತ್ರೀ ಹಂಡ್ರೆಡಲ್ಲೇ ಒಂದು ತ್ರೀ ಟೂ ವಿಷಲ್ ಬರೋ ಥರ ಇಟ್ಕೊಳ್ತೀನಿ.
ಇದು ಹುಳಿ ಇರೋದ್ರಿಂದ ಬಹುಶಃ ಪೂರ್ತಿ ಒಂದು ನಿಂಬೆಹಣ್ಣು ರಸ ಹೆಚ್ಚಾಗ್ಬೋದು, ಸ್ವಲ್ಪ ಮಾತ್ರ ಹಾಕ್ಕೊಂಡ್ರೆ ಸಾಕು. ಈಗ ಇದು ಎರಡು ಸಲ ಕೂಗಿದೆ ಕುಕ್ಕರು. ಸ್ವಲ್ಪ ಮಿಕ್ಸ್ ಮಾಡಬೇಕಿದೆ ಬೇಳೆ ಎಲ್ಲ. ಕರ್ರಿಗೆ ಇಟ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದೆ. ಆಫ್ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ನಿಂಬೆ ರಸ ಹಾಕ್ತೀನಿ. ನಿಂಬೆ ರಸ ಹಾಕ್ತಾ ಇದ್ದೀನಿ. ಒಂದೂವರೆ ಎರಡು ಚಮಚದಷ್ಟು ಹಾಕಿದ್ದೀನಿ. ತುಪ್ಪ ಹಾಕ್ಕೊಂಡು ಅನ್ನ ಜೊತೆ ಊಟ ಮಾಡ್ಬೋದು.